ಕೇದಾರನಾಥ ಕೇದಾರನಾಥ ಮಂದಿರವು ಅಕ್ಷಯ ತೃತೀಯದಿಂದ ಆರು ತಿಂಗಳು ಮಾತ್ರ ತೆರೆಯುತ್ತದೆ. ಆರು ತಿಂಗಳ ಕಾಲ ಕೇದಾರನಾಥನ ಮೇಲೆ ಇದ್ದ ರತ್ನಖಚಿತ ಕಿರೀಟ ಮಂದಿರದ ದ್ವಾರ ಮುಚ್ಚಿದ ಮೇಲೆ ಅಲ್ಲಿಯ ಪಂಚಪೀಠಗಳಲ್ಲಿ ಒಂದಾಗಿರುವ ಉಖಿಮಠದ ಪೀಠಾಧಿಪತಿಗಳಾದ ಶ್ರೀ ಭೀಮಾಶಂಕರ ಲಿಂಗ ಶಿವಾಚಾರ್ಯರ ತಲೆಯ ಮೇಲಿರುತ್ತದೆ. ಈ ಮಹಾಚಾರ್ಯರಾದ ಗುರುಗಳು ನಮ್ಮ ಕರ್ನಾಟಕದ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ತಲಕಾಡಿನ ಕಾವೇರಿ ನದಿಯ ಸಮೀಪದಲ್ಲಿರುವ ಸುಮಾರು ಇನ್ನೂರು ವರ್ಷಗಳ ಇತಿಹಾಸವಿರುವ ಅಸ್ತಿಕೆರೆ ಮಠಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿ ಜುಲೈ ಎರಡರಂದು ಇಷ್ಟಲಿಂಗ ಮಹಾಪೂಜಾ ಮಹೋತ್ಸವಕ್ಕೆ ಆಗಮಿಸಲಿದ್ದಾರೆ. ಈ ಮಹೋತ್ಸವವನ್ನು ಅಸ್ತಿಕೆರೆ ಮಠದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ಸಿದ್ಧಲಿಂಗ ಮಲ್ಲಿಕಾರ್ಜುನ ಸ್ವಾಮಿಗಳ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಈ ಮಹೋತ್ಸವಕ್ಕೆ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಜಗದ್ಗುರುಗಳ ಆಶೀರ್ವಾದ ತೆಗೆದುಕೊಂಡು ಧನ್ಯೋತ್ಸ್ಮರಾಗಿ.